ನಮಸ್ಕಾರ, ಇವತ್ತಿನ ವ್ಲಾಗ್ಗೆ ಸುಸ್ವಾಗತ. Jrv kannada sports ಅಪ್ಡೇಟ್ಸ್ಗೆ ಸುಸ್ವಾಗತಗಳು. ಏನಪ್ಪ ವಿಷಯ ಅಂದರೆ, ನಾಳೆ ನಡೆಯುವಂಥ ರಾಜ್ಯ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ. ಆಸ್ಟ್ರೇಲಿಯಾದಲ್ಲಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ 8 ದಾಖಲೆಗಳ ಮೇಲೆ ಕಣ್ಣಿಟ್ಟ Rohit sharma. ಆಸ್ಟ್ರೇಲಿಯಾ ವಿರುದ್ಧ ಏಕದಿನ ಸರಣಿಯಲ್ಲಿ Rohit sharma ನಾಯಕತ್ವ ಕಳೆದುಕೊಂಡಿರುವುದು ಸಾಮಾನ್ಯ ಆಟಗಾರನಾಗಿದ್ದಾರೆ. ಮಹತ್ವ ದಾಖಲೆಗಳನ್ನು ನಿರ್ಮಿಸುವ ಅವಕಾಶ ಹೊಂದಿದ್ದಾರೆ ಅಂತಲೇ ಹೇಳ್ಬೋದು. 2027ರ ವಿಶ್ವಕಪ್ ಆಡುವ ಇರಾದೆಯಲ್ಲಿರುವ ರೋಹಿತ್ ಈ ಸರಣಿಯಲ್ಲಿ 8 ಪ್ರಮುಖ ಕ್ರಿಕೆಟ್ ಮೈಲಿಗಲ್ಲನ್ನು ತಲುಪಬಹುದು. ಸಿಕ್ಸರ್ಸ್, ಶತಕಗಳು, ಅಂತಾರಾಷ್ಟ್ರೀಯ ಪಂದ್ಯಗಳು ಹಾಗೂ ರನ್ಗಳು ಸೇರಿದಂತೆ ಹಲವು ದಾಖಲೆಗಳನ್ನು ಅವರ ಕಾದಿವೆ. ಇದೇ ರೀತಿ ಸ್ಪೋರ್ಟ್ಸ್ ನ್ಯೂಸ್ ರೀಡಿಂಗ್ ಅಪ್ಡೇಟ್ಸ್ ಬೇಕು ಅಂದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಸ್ಪೋರ್ಟ್ಸ್ ಅಪ್ಡೇಟ್ಸ್ ನಾನು ನಿಮಗೆ ತಂದು ಕೊಡ್ತಾ ಇರ್ತೀನಿ. ಫಾಲೋ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು Jrv kannada ಸ್ಪೋರ್ಟ್ಸ್ಗೆ ಫಾಲೋ ಮಾಡಿ ಗೈಸ್, ಆದಷ್ಟು ಸಪೋರ್ಟ್ ಮಾಡಿ. Thank you for watching my video.